ವೀಕ್ಷಕರೇ, ಕರ್ನಾಟಕದಲ್ಲಿ ಆಚರಿಸುವ ಹಬ್ಬ ದಸರಾ ಆಗಿದೆ. ಹಾಗೂ ಮಂಗಳೂರಿನ ದಸರಾವು ನಿನ್ನೆ ತುಂಬ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಟ ರಾಜ್ ಬಿ ಶೆಟ್ಟಿ, ನಟಿ ಪೂಜಾ ಹೆಗ್ಡೆ ಸೇರಿದಂತೆ ಸಾಕಷ್ಟು ಗಣ್ಯರು ಆಗಮಿಸಿದ್ದರು. ನಿನ್ನೆ ರಾತ್ರಿ ಮಂಗಳೂರು ದಸರಾದ ಪರವಾಗಿ ಮಿಥುನ್ ರೈ ಅವರು ನಡೆಸುವಂತಹ ಪಿಲಿನಲಿಕೆ, ಅಂದರೆ ಅಲ್ಲಿಯ ಸಂಸ್ಕೃತಿಯಾದಂತಹ ಹುಲಿವೇಷ ಕುಣಿತದ ಕಾಂಪಿಟೇಷನ್ಗೆ ನಟ ಕಿಚ್ಚ ಸುದೀಪ್ ಅವರು ಗೆಸ್ಟಾಗಿ ಹೋಗಿದ್ದರು. ಆ ಒಂದು ಪ್ರೋಗ್ರಾಂನಲ್ಲಿ ಕಿಚ್ಚ ಸುದೀಪ್ ಅವರು, ನನ್ನ ತಾಯಿಯವರು ಇಲ್ಲಿಯವರೇ, ನನಗೂ ಮತ್ತು ಮಂಗಳೂರಿಗೂ ಇರುವಂತಹ ನಂಟು ದೊಡ್ಡದು ಎಂದು ಹೇಳುವ ಮೂಲಕ ಭಾವುಕರಾಗಿದ್ದಾರೆ. ವೀಕ್ಷಕರೇ, ನೀವು ನಟ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿದ್ದು ಅವರ ಅಭಿನಯದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಕನ್ನಡದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.